ಈಗ ನಿ- ಲಾಲ್ಬಾಗಿನ ಒಂದು ಕೇಂದ್ರ ಭಾಗವಾಗಿರ್ತಕ್ಕಂಥ ರಾಜಾ ವೃತ್ತ. ಸೊ ಈ ಪ್ರದೇಶದಲ್ಲಿ ನಾವಿದ್ದೀವಿ. ಇಲ್ಲಿ ಆ, ಬ್ರಿಟಿಷ್ ಕಾಲಘಟ್ಟದಲ್ಲಿ ಜಿ ಎಚ್ ಕೃಂಬಿಗಲ್ ಅವರ ಕಾಲಾವಧಿನಲ್ಲಿ ಸೊ ಈ ಒಂದು ಪ್ರದೇಶದ ಆ, ಕೇಂದ್ರ ಭಾಗದಲ್ಲಿ ಚಾಮರಾಜ ಒಡೆಯರವರ ಪ್ರತಿಮೆಯನ್ನ ಮೈಸೂರಿನಿಂದ ತರಿಸಿ ಇಲ್ಲಿ ಆ, ನೆಲೆಯನ್ನ ನೀಡಲಾಗಿದೆ. ಮತ್ತೆ ಅದರ ಸುತ್ತಲೂ ಕೂಡ ಸುಮಾರು ಮೂರು ಎಕರೆ ಪ್ರದೇಶದಲ್ಲಿ ಅತ್ಯಾಕರ್ಷಕವಾದಂತ ಏನು ಸುಂದರವಾದಂತ ಹುಲ್ಲು ಹಾಸನ್ನ ಇಂದ ಕೂಡಿದಂತ ಮತ್ತೆ ಕ್ರಿಸ್ಮಸ್ ಟ್ರೀಗಳಿಂದ ಕೂಡಿದಂತ ಒಂದು ಸುಂದರವಾದಂತ ಉದ್ಯಾನವನ ಇದೆ. ಈ ಒಂದು ಫಲಪುಷ್ಪ ಪ್ರದರ್ಶನದ ಸಲುವಾಗಿ ಇಲ್ಲಿ ಆಕರ್ಷಕವಾದಂತ ಕಾಸ್ಮಾಸ್ ಆ, ಗಿಡಗಳನ್ನ ನೀವು ಹೂಗಳನ್ನ ನೋಡ್ತಾ ಇರ್ಬೋದು. ರಾಶಿ ರಾಶಿ ಹೂಗಳ ಒಂದು ಏನು ಆ, ಈ ಒಂದು ಪ್ರದರ್ಶನ ಇದೆ. ನಿಜಕ್ಕೂ ಕೂಡ ಇಲ್ಲಿ ಜೇನುನೊಣಗಳು ಮತ್ತೆ ಎಲ್ಲ ರೀತಿಯ ಒಂದು ಆ, ಕೀಟಗಳಿಗೂ ಕೂಡ ಇದು ಅತ್ಯಂತ ಆಕರ್ಷಕವಾದ ಸ್ಥಳ. ಹಾಗೇನೆ ಈ ಒಂದು ಪ್ರದರ್ಶನದಲ್ಲಿ ಆ, ನಮ್ಮ ಪ್ರವಾಸಿಗರಿಗೂ ಕೂಡ ಇದು ನಿಜವಾದಂತ ಒಂದು ಸೆಲ್ಫಿ ಪಾಯಿಂಟ್. ಎಲ್ಲ ನೋಡಿ, ಮಕ್ಕಳಾದಿಯಾಗಿ ಎಲ್ಲರೂ ಕೂಡ ಆ, ಬಹಳಷ್ಟು ಈ ಹೂಗಳ ಜೊತೆ ಆ, ಸಾಕಷ್ಟು ಸೆಲ್ಫಿಗಳನ್ನ ತೆಗೆದುಕೊಂಡು ಅವರು ಬಹಳ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ಇದು ಒಂದು ಲಾಲ್ಬಾಗಿನ ಪ್ರಮುಖವಾದಂತ ಒಂದು ಏನು ಬಹಳಷ್ಟು ಆಕರ್ಷಣೀಯವಾದಂತ ಸ್ಥಳ ಅಂತ ಹೇಳ್ಬೋದು.